ಗ್ರಾಮದ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಜಟ ಮಠದವರಿಗೂ
ಆಹಾ.
ಬೆಳಗು ಮುಂಜಾನೆ ಸಮಯದ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳಿ ಆಹಾ.
ತಾಯಂದ್ರಿ ಹಾಗೂ ನನ್ನ ಅಣ್ಣ ತಮ್ಮಂದಿರೇ,
ಹೌದು.
ಇವತ್ತಿನ ದಿವಸ
ಆಹಾ.
ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯಗಳು ನಡೆದಾವ.
ಹೌದು ಹೌದ್ರಿಪ್ಪ ಹೌದು.
ಬಹುಶಃ ಬೆಳಗು ಮುಂಜಾನೆ ಸಮಯದಲ್ಲಿ ಈ ಮಾತನ್ನ ನಾನು ಮಾತಾಡಬಾರ್ದು, ಆದ್ರೂ ಕೂಡ ಮಾತಾಡ್ತೀನಿ.
ಆಹಾ.
ಯಾಕ ಅಂತ ಕೇಳಿದ್ರ,
ಹೌದು.
8 ದಿವಸದ ಪರ್ಯಂತರವಾಗಿ
ಆಹಾ.
ಕೊಗಟ್ನೂರು ಗ್ರಾಮಕ್ಕ ನಾವು ಭಂಡಾರ ಹಿಡಿದದ್ದು ಮೊಬೈಲ್ದಾಗ ಎಡಿಟಿಂಗ್ ಬಿಟ್ಟಾಗ ಕೆಲವೊಂದು ಕಲಾವಂತರು ಹೇಳಿದ್ರು,
ಆಹಾ. ಏನಂತ ಹೇಳಿದ್ರಿಪ್ಪ?
ಕೊಗಟ್ನೂರು ಗ್ರಾಮಕ್ಕೆ ಹೋದ್ರ ಹಾಡಿಕೆ ಭಾಳ ಕಚ್ಬಿಚ್ಚಿ ಆಗ್ತಾವ್ರಿ, ಭಾಳ ಜನ ಕಿರಿಕಿರಿ ಮಾಡ್ತಾರ,
ಆಹಾ. ಕಿರಿಕಿರಿ ಮಾಡ್ತಾರ,
ಹಾಡು ಬಿಡುದಿಲ್ಲ, ಮಾತಾಡಕ್ ಬಿಡುದಿಲ್ಲ ಅನ್ನುವಂಥ ಮಾತನ್ನ ಹೇಳಿದ್ರು.
ಆಹಾ. ಹೌದು
ಭಂಡಾರದಾಗ ಸುಳ್ಳು ಮಾತಾಡಬಾರ್ದು.
ಹೌದು.
ಆದ್ರೂ ಕೂಡ
ಲಟವಾಜುಡೋಣ. ಹಾ.
ಒಂದು ಮಾತ,
ಹಾ.
ಮಕ್ಕಳ ಮಾತು ಕೇಳಬೇಕಾದ್ರ ತಾಯಿ ತಂದೆ ಮೊದಲು ಮಕ್ಕಳ ಮಾತು ಕೇಳಬೇಕು.
ಮಕ್ಕಳ ಮಾತು ಕೇಳ್ಬೇಕಾರ
ಮೊದಲು ತಾಯಿ ತಂದೆ ಮಕ್ಕಳ ಮಾತು ಕೇಳಬೇಕು.
ಹೌದು.
ಗಿಡ ಸಣ್ಣದಿದ್ದಾಗ ಬಾಗಿಸು ಗೋಪಾಲ, ಹೆಂಗ ಬೇಕಾದಂಗ ಬಾಗ್ತದ.
ಹಾ ಹಾ ಬಾಗ್ತದಲ್ರಿಪ್ಪ. ಹೌದು.
ಅದೇ ಗಿಡ ಬಿರುಸಾದ ಮೇಲತ್ತ ದೊಡ್ಡದಾದ ಮೇಲೆ ಬಾಗ್ಸಕ್ ಹೋಗು,
ಹಾ ಹಾ ಮುರಿತೈತ್ರಿಪ್ಪ.
ಮುರಿತದ.
ಹೌದು.
ಹಂಗ
ಹಾ ಹಾ.
ದೈವದವರು ಶಾಂತ ಆಗ್ಬೇಕಾದ್ರ ನಾವು ದೈವದವರಂತೆ ಹೋಗ್ಬೇಕು.
ಹೌದು.
ಅವ್ರಿಗೆ ಏನ್ ಬೇಕಾಗೈತಿ ನಾವು ಅದನ್ನು ಕೊಡ್ಬೇಕು.
ಕೊಡ್ಬೇಕಲ್ರಿಪ್ಪ.
ನಮ್ಮ ವಿಶ್ವಾಸ ಅವರಿಗೆ ಕೊಟ್ಟ ಅವ್ರ ವಿಶ್ವಾಸ ನಾವು ತಗೊಂಡೇವಪ್ಪ ಅಂತಂದ್ರೆ ಅದಕ್ಕ
ಹಾ ಹಾ ಹಾ.
ಜೀವನ ಅಂತಾರ, ಅದಕ್ಕೆ ಸೇವಾ ಅಂತಾರ, ಅದಕ್ಕೆ ಭಕ್ತಿ ಅಂತಾರ.
ಭಕ್ತಿ ಅಂತಾರಲ್ರಿಪ್ಪ.
ನಾ ಬಂದ ಮೊದಲಿನ ಸಂಧಿಗೆ ಬಹಳ ಸೂಕ್ಷ್ಮ ರೀತಿಯಿಂದ ಗಮನಿಸಿದೀನಿ.
ಹಾ ಹಾ.
ಎಲ್ಲರಿಗೂ ಎಲ್ಲ ಭಗವಂತ ಕೊಟ್ಟಿರುವುದಿಲ್ಲ.
ಏ ಕೊಟ್ಟಿರೋದಲ್ರಿಪ್ಪ.
ಸಭಾ ಗೆಲ್ಲುವಂತ ಅವಕಾಶ ಒಬ್ಬನಿಗೆ ಮಾತ್ರ ಕೊಟ್ಟಿರ್ತಾನೆ.
ಹೌದು ಹೌದ್ರಿಪ್ಪ ಹೌದು.
ಪುಣ್ಯಾತ್ಮರೇ, ಬೆಳಗು ಮುಂಜಾನೆ ಸಮಯದಲ್ಲಿ ಒಂದ ದುಃಖದ ಸನ್ನಿವೇಶ ತಮಗ.
ಹಾ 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 ಏನ್ರಿಪ್ಪ ಅದು?
ನಮ್ಮ ಹಾಲ ಮತದೊಳಗ ಜೇವೂರು ಗೌಡರು, ಹೈನಾಳ ಚಂದ್ರಾಮ ಮುತ್ಯ ಇಂತಿಂತ ತತ್ವಜ್ಞಾನಿಗಳು ದೇವರ ಜೋಡಿ ಮಾತಾಡಿ ಹಾಡಿ ಹೋದರು.
ಹಾ ಹಾ. ಏ ಹೋಗ್ಯಾರಲ್ರಿಪ್ಪ.
ಒಂದು ಗಾಣಿಗೆರ ಸಮಾಜದಲ್ಲಿ ಜನ್ಮ ವ್ಯಕ್ತಿ ಬಂದು 54 ವರ್ಷ ಡೊಳ್ಳಿನ ಹಾಡ ಹಾಡಿ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಸೊನಾಳ ಹನುಮಂತ ಗೌಡರು ಇವತ್ತು ನಮ್ಮನ್ನು ಅಗಲಿ ಹೋದರು, ನಮ್ಮನ್ನು ಇವತ್ತು ಅಗಲಿ ಹೋದರು.
ಹಾ ಹೌದು ಹೌದು.
ದುಃಖದ ಸನ್ನಿವೇಶ ನಮ್ಮ ಹನುಮಂತ ಮಾಸ್ತರ್ ಈಗ ಟೇಟಸ್ದಾಗ ತೋರಿಸ್ದ.
ಹೌದು.
ಈಗ ಟೇಟಸ್ದಾಗ ಬಂದದ. ಇನ್ನು ಮಾತಾಡಕ್ಕೂ ಮೂಡಿಲ್ಲ, ಅದು ಹಾಡಕ್ಕೂ ಮೂಡಿಲ್ಲ. ಯಾಕಂತಂದ್ರ ಮೋಕಿ ಭಾಷೆ ಮೋಕಿಗೆ ಗುರುತಾಗ್ತಾವ.
ಹಾ ಹಾ. ಹೌದು.
ಬಹಳ ಏನು ಮಾತಾಡೋದಿಲ್ಲ.
ಹಾ ಹಾ.
ನಾವು ಕಾರ್ಯಕ್ರಮ ಮುಗಿಸ್ಕೊಂಡು ಮತ್ತೆ ಆ ಕಡೆ ಹೋಗ್ಬೇಕಾಗ್ತದ.
ಹೌದು.
ಇವತ್ತಿನ ದಿವಸ ನಮ್ಮ ಮಲ್ಲಿಕಾರ್ಜುನ ಮಾಸ್ತರ್ಗ ದೈವಕ್ಕೆ ನಾವು ವಜ್ಜಾಗಬಾರ್ದು.
ಹಾ ಹಾ. ಹೌದು.
ಇವತ್ತಿನ ದಿವಸ ಅದ್ರ ರಂಗ ಹೋಗ್ಯದ.
ಹಾ ಹಾ. ಏ ಹೋಗ್ಯಾದ್ರಿಪ್ಪ.
ಏನು ಉಳಿದಿಲ್ಲ ರುಚಿ.
ಹೌದು.
ಅದಕ್ಕ ಮಾತು ಬೇಡಪ್ಪ, ಒಂದ್ ಐದು ನುಡಿ ಹಾಡಂದ್ರ ಒಂದು ಕ್ಯಾಲಿ ಹಾಡ್ತೀನಿ.
ಹಾ. ಹಾ ಹಾ.
ಅದಕ್ಕ ಇವತ್ತಿನ ದಿವಸ ಒಂದು ಐದೇ ಐದು ನುಡಿ ಕ್ಯಾಲಿ ಹಾಡಿ ಲಾಸ್ಟ್ ಹೊಳೆ ಮುಗಿಸೋಣ ಅನ್ನುವಂಥ ಮಾತನ್ನು ಹೇಳಿ ತಾಯಂದ್ರೆ, ಇನ್ನೊಂದು ಸಲ ಅವಕಾಶ ಸಿಕ್ತಂದ್ರ ಬೇರೆ ದೇವರ ಕರಿಸಿದ್ದೇಶ್ವರ ದುರ್ಗಮ್ಮ ತಾಯಿ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಇತ್ತಪ್ಪ ಅಂತಂದ್ರ ಮತ್ತೆ ಸೇವಾ ಮಾಡೋಣ.
ಹಾ. ಹಾ ಹಾ. ಹೌದು.
ಯಾಕಂತಂದ್ರ ಇನ್ನೊಂದು ಸಲ ಬರೋದ್ರೊಳಗ ಇಷ್ಟು ಜನರೊಳಗ ಎಷ್ಟು ಜನ ಇರ್ತಾರೆ, ಎಷ್ಟು ಜನ ಇರಂಗಿಲ್ಲ, ಅಥವಾ ನಿಮ್ಮ ಮುಂದೆ ನಾವೇ ಇರ್ತೀವೋ ಇಲ್ಲ.
ಹಾ. ಹಾ ಹಾ. ಹೌದು ಹೌದು.
ನೀರಿನಾಗಿನ ಹುಳಿ ಯಾವಾಗ ಹೊಡಿತೈತಿ ಹೇಳಕ್ ಆಗುದಿಲ್ಲ.
ಹೌದು.
ಏನೋ ಒಂದು ಭಗವಂತ ನಮ್ಮ ನಿಮ್ಮೆಲ್ಲರನ್ನು ಕೂಡಿಸಿಕೊಟ್ರೆ, ಇಂಥ ಒಂದು ಅವಕಾಶ ನಮಗೆ ಒದಗಿಸಿಕೊಟ್ರ ಸೇವಾ ಮಾಡೋಣ ತಿಳ್ಕೊಂಡಿದೆ.
ಹಾ ಹಾ.
ನಿಮ್ಮ ಮಾಯಕ ನಿಮ್ಮ ಪಾದ ತಿಳ್ಕೊಂಡು ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು. ಗೋಪಾಲಣ್ಣ ಕರಿಯಪ್ಪ ಪೂಜಾರಿ ಇವರಾದ್ರೂ ಕೂಡ 50 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ. ಆ ಭಗವಂತ ರಾಯ ಹುನ್ನೂರ ಸಿದ್ಧ ಮುತ್ಯ ಮಾಲಿಂಗರಾಯ ಶ್ರೀ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಸಂಘದ ವತಿಯಿಂದ ಬೇಡಿಕೊಂಡು ಹಣವನ್ನ ಸ್ವೀಕಾರ ಮಾಡ್ತಾ ಇದ್ದೀವಿ. ತೇಲಾದ ನೋಡ ತಮ್ಮ.
ತಿಳಿಯಲಾರದ ಆಗ ಬ್ಯಾಡ ಹೋಮ. ಹೆತ್ತ.